ಚಿನ್ನ ಇಂದು ಅಮೂಲ್ಯವಾದ ವಸ್ತುವಾಗಿದ್ದು, ಇದರ ಹೂಡಿಕೆ ಮಾಡಲು ಇಂದು ಹೆಚ್ಚಿನ ಜನರು ಆಸಕ್ತಿಯನ್ನ ವಹಿಸ್ತಾರೆ. ಆದರೆ ಇಂದು ಚಿನ್ನಕ್ಕೆ ಬೇಡಿಕೆ ಅನ್ನೋದು ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇದೆ. ಇಂದು ಚಿನ್ನವನ್ನ ತೊಡುವ ಬದಲಾಗಿ ಹೆಚ್ಚು ಹೂಡಿಕೆ ಮಾಡಲು ಹೆಚ್ಚಿನ ಜನರು ಆಸಕ್ತಿಯನ್ನ ವಹಿಸ್ತಾ ಇದ್ದಾರೆ. ಹೌದು, ಇನ್ನೇನು ಶುಭ ಸಮಾರಂಭಗಳು ಕೂಡ ಆರಂಭವಾಗುವುದರಿಂದ ಚಿನ್ನದ ಬೆಲೆ ಹೆಚ್ಚು ಆಗಲಿದ್ದು, ಇಂದು ಮಾತ್ರ ಚಿನ್ನದ ಬೆಲೆ ಕಡಿಮೆಯಾಗಿದೆ. ಹೌದು, ಇಂದು ಚಿನ್ನ ಖರೀದಿ ಮಾಡೋರಿಗೆ ಉತ್ತಮ ಅವಕಾಶ ಆಗಿದೆ. ಚಿನ್ನದ ಹೂಡಿಕೆ ಮಾಡಬೇಕು, ಚಿನ್ನ ಖರೀದಿ ಮಾಡಬೇಕು ಎಂದು ಇದ್ದವರೇ ಇದೀಗ ಗುಡ್ ನ್ಯೂಸ್ ಮಾಹಿತಿಯೊಂದು ಬಂದಿದ್ದು, ಚಿನ್ನ ಭಾರೀ ಪ್ರಮಾಣದಲ್ಲಿ ಇಳಿಕೆ ಕಂಡು ಬಂದಿರುವುದು ತಿಳಿದು ಬಂದಿದೆ. ಇಂದು ಚಿನ್ನದ ಬೆಲೆಯು ಪ್ರತಿ ಗ್ರಾಂಗೆ ನಲವತ್ತೈದು ರೂಪಾಯಿ ಕಡಿಮೆಯಾಗಿದೆ. ಈ ವಿಚಾರ ಚಿನ್ನ ಪ್ರಿಯರಿಗಂತೂ ಬಹಳಷ್ಟು ಖುಷಿ ನೀಡಿದೆ. ಹೌದು, ಇಪ್ಪತ್ತ ನಾಲ್ಕು ಕ್ಯಾರೆಟ್ ಶುದ್ಧ ಚಿನ್ನದ ಬೆಲೆ ಪ್ರತಿ ಗ್ರಾಂಗೆ ನಲವತ್ತ ಏಳು ರೂಪಾಯಿ ಕಡಿಮೆಯಾಗಿದ್ದು, ಇಂದು ಚಿನ್ನ ಖರೀದಿಗೆ ಉತ್ತಮ ಸಮಯ ಆಗಿದೆ. ಇಂದು ಬೆಂಗಳೂರಿನಲ್ಲಿ ಒಂದು ಗ್ರಾಂ ಇಪ್ಪತ್ತ ಎರಡು ಕ್ಯಾರೆಟ್ ಚಿನ್ನದ ಬೆಲೆ ಆರು ಸಾವಿರದ ಒಂಬೈನೂರ ಮೂವತ್ತು ರೂಪಾಯಿ ಆಗಿದೆ. ಇನ್ನು ಒಂದು ಗ್ರಾಂ ಇಪ್ಪತ್ತ ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಏಳು ಸಾವಿರದ ಇನ್ನೂರ ಎಪ್ಪತ್ತ ಏಳು ರೂಪಾಯಿ ಕೂಡ ಆಗಿದೆ. ಮುಂಬೈನಲ್ಲಿ ಇಂದು ಚಿನ್ನದ ಬೆಲೆ ಪ್ರತಿ ಗ್ರಾಂಗೆ ಇಪ್ಪತ್ತ ಎರಡು ಕ್ಯಾರೆಟ್ ಚಿನ್ನಕ್ಕೆ ರು ಆರು ಸಾವಿರದ ಎಂಟುನೂರ ಐವತ್ತ ಒಂಬತ್ತು ರೂಪಾಯಿ ಆಗಿದ್ದು, ಇಪ್ಪತ್ತ ನಾಲ್ಕು ಕ್ಯಾರೆಟ್ ಚಿನ್ನಕ್ಕೆ ಏಳು ಸಾವಿರದ ನಾಲ್ಕುನೂರ ಎಂಬತ್ತ ಮೂರು ರೂಪಾಯಿ ಆಗಿದೆ. ಇನ್ನು ಕೋಲ್ಕತ್ತಾದಲ್ಲಿ ಇಂದಿನ ಚಿನ್ನದ ಬೆಲೆಯು ಪ್ರತಿ ಗ್ರಾಂಗೆ ಇಪ್ಪತ್ತ ಎರಡು ಕ್ಯಾರೆಟ್ ಚಿನ್ನಕ್ಕೆ ರು ಆರು ಸಾವಿರದ ಎಂಟುನೂರ ಐವತ್ತ ಒಂಬತ್ತು ಮತ್ತು ಇಪ್ಪತ್ತ ನಾಲ್ಕು ಕ್ಯಾರೆಟ್ ಚಿನ್ನಕ್ಕೆ ರು ಏಳು ಸಾವಿರದ ನಾಲ್ಕುನೂರ ಎಂಬತ್ತ ಮೂರು ರೂಪಾಯಿ ಆಗಿದೆ. ಇಂದು ಚಿನ್ನದ ಬೆಲೆಗೆ ಹೋಲಿಸಿದರೆ ಬೆಳ್ಳಿ ಬೆಲೆಯಲ್ಲೂ ಕೂಡ ಕಡಿಮೆಯಾಗಿದೆ. ದೆಹಲಿಯಲ್ಲಿ ಇಂದು ಒಂದೇ ದಿನ ಪ್ರತಿ ಕೆಜಿ ಬೆಳ್ಳಿ ಬೆಲೆಗೆ ಸುಮಾರು ಸಾವಿರದ ಮುನ್ನೂರು ರೂಪಾಯಿ ಇಳಿಕೆಯಾಗಿದ್ದು, ತೊಂಬತ್ತ ನಾಲ್ಕು ಸಾವಿರದ ಏಳ್ನೂರು ರೂಗೆ ಇಳಿದಿದೆ. ಇನ್ನು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಚಿನ್ನದ ಬೆಲೆ ಇದೀಗ ಕಡಿಮೆಯಾಗಿದ್ದು, ದೇಶೀಯ ಮಾರುಕಟ್ಟೆಯಲ್ಲೂ ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಇಳಿಕೆಯಾಗಿದೆ. ಆದರೆ ಎರಡು ಸಾವಿರದ ಇಪ್ಪತ್ತ ಐದರ ಸಂದರ್ಭದಲ್ಲಿ ಪ್ರತಿ ಔನ್ಸ್ ಚಿನ್ನದ ಬೆಲೆ ಮೂರು ಸಾವಿರ ಡಾಲರ್ಗೆ ಎರಡು ಪಾಯಿಂಟ್ ಐದು ಲಕ್ಷ ರೂಪಾಯಿ ಆಗಲಿದೆ. ಇದರ ಆಧಾರದಲ್ಲಿ ಭಾರತದಲ್ಲಿ ಹತ್ತು ಗ್ರಾಂ ಚಿನ್ನದ ದರವು ಎಂಬತ್ತ ಎಂಟು ಸಾವಿರದ ನಾಲ್ಕುನೂರ ಐವತ್ತು ರೂಗೆ ಬರಲಿದೆ ಅನ್ನಲಾಗಿದೆ. ಅಂದ್ರೆ ಈಗಿರುವ ದರಕ್ಕಿಂತ ಒಂದೇ ವರ್ಷದಲ್ಲಿ ಇಪ್ಪತ್ತ ಎರಡರಿಂದ ಇಪ್ಪತ್ತ ಮೂರು ಪರ್ಸೆಂಟ್ನಷ್ಟು ಹೆಚ್ಚಲಿದೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದಲ್ಲಿ Trending NEWS LIVE channel ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.